ಆಗುತ್ತೈತೆ ಮದ್ವೆ ಆಗುತ್ತೈತೆ, ಆಗುತ್ತೈತೆ ಮದ್ವೆ ಆಗುತ್ತೈತೆ, ಸಿಗುತ್ತೈತೆ ಆಸ್ತಿ ಸಿಗುತ್ತೈತೆ, ಸಿಗುತ್ತೈತೆ ಆಸ್ತಿ ಸಿಗುತ್ತೈತೆ. <laughs> ಇವತ್ತೆಲ್ಲ ನಾನು ರಾಣೆ ರಾಣಿಯಾಗೇ ಆಗ್ತೀನಿ. ಹಬ್ಬಬ್ಬಬ್ಬ, ನಂಗಂತೂ ಇವಾಗಂತೂ ತಲೆ ಬಿಸಿ ಅಂತೂ ಸ್ವಲ್ಪ ಅಲ್ಲ ಜಾಸ್ತಿ ಮಟ್ಟನೇ ಕಡಿಮೆ ಆಗಿದೆ. ಹೇಗಿದ್ರು ಕಮಲಾ ಆಸ್ತಿ ಬರ್ಸ್ಕೊಡ್ತೀನಿ ಅಂತ ಹೇಳಿದಾಳೆ. ನನಗಂತೂ ತುಂಬಾ ಖುಷಿ ಆಗ್ತಾ ಇದಪ್ಪ. ಹಾ ಮತ್ತೆ ಯಾರಿಗೆ ತಾನೆ ಈ ಜೀತದವಳು ಹಾಗೆ ಕೆಲಸದವಳು ಹಾಗೆ ಅಬ್ಬಬ್ಬಬ್ಬಬ್ಬ ಇರೋ ಬರ ಬೆನ್ನೆಲ್ಲ ನೋಸ್ಕೊಂಡ್ಬಿಟ್ಟಿದ್ದೀನಿ. ಹಾ ಮೊದಲು ನೀಟಾಗೆ ಮಸಾಜ್ ಮಾಡಿಸ್ಕೋಬೇಕು, ಮತ್ತೆ ಬ್ಯೂಟಿ ಪಾರ್ಲರ್ಗೆ ಹೋಗಿ ಎಲ್ಲ ಮಾಡಿಸ್ಕೋಬೇಕು. ಅಬ್ಬಬ್ಬಬ್ಬ ಫುಲ್ ಫುಲ್ ಟ್ಯಾನ್ ಆಗ್ಬಿಟ್ಟಿದ್ದೀನಪ್ಪ. ನನ್ನ ಕೈ ನನ್ನ ಕಾಲು ಪಾಪ ಫೇಶಿಯಲ್ ಮಾಡಿ ಎಷ್ಟು ದಿನ ಆಗೋಗಿದೆ. ಮೊದಲು ಫೇಶಿಯಲ್ ಮಾಡಿಸ್ಕೋಬೇಕು, ನಾನು ಮತ್ತೆ ಹೇರ್ ಟಚಪ್ ಮಾಡಿಸ್ಕೋಬೇಕು. ಬಾಬಾ ಹಾಸಿ ಒಂದು ಸಿಕ್ಬಿಟ್ಲಿ ನನ್ನ ಹಿಡಿಯೋರು ಯಾರು ಈ ಮನೇಲಿ? ನಾನೇ ನಿಂತು ಕಮ್ಲಿನ ಆ ಹುಡುಗನ್ಗೆ ಮದ್ವೆ ಮಾಡ್ಕೊಡ್ತೀವಿ. ಹಾ ಡ್ರಾಮಾ ಡ್ರಾಮಾ ಅಷ್ಟೇ. Drama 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 drama. ಅತ್ತ ರಾಣಿ, ಇತ್ತ ಕಮಲ, ಅವಳು ಡ್ರಾಮಾ, ಇವಳು ಡ್ರಾಮಾ, ನಾನು ಡ್ರಾಮಾ, ಅವಳು ಡ್ರಾಮಾ, ಇವಳು ಡ್ರಾಮಾ, ಅವಳು drama, drama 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 drama.
ಅಯ್ಯೋ, ಇವಳಿಗೇನಾಯ್ತಪ್ಪ ಹಿಂಗ್ ಕಿರ್ಚ್ಕೊಂಡು ಏನೇನೋ ಮಾತಾಡ್ತಾವಳಲ್ಲಪ್ಪ, ಏನಪ್ಪ ಒಂದು ಗೊತ್ತಾಯ್ತಲ್ಲ.
ಹಬ್ಬ ಇವಾಗಂತೂ ಮನ್ಸು ತುಂಬಾ ಖುಷಿ ಆಗ್ತಾ ಇದೆ. ಇನ್ನೇನು ಬೇಗ ಮದ್ವೆ ಮಾಡ್ಬಿಟ್ರೆ ಅಷ್ಟೇ ಸಾಕು.
ಈ ಪಿಚಾಚಿ ಯಾಕೋ ಏನೋ ಆ ನೆನ್ಸ್ಕೊಂಡು ನಗ್ತೈತಲ್ಲ. ಇವಳು ನೆನ್ಸ್ಕೊಂಡು ನಗ್ತಾವಳೆ ಅಂದ್ರೆ ಏನೋ ನಮಗೆ ಭಯ ಆಗ್ತೈತಲ್ಲಪ್ಪ. ಹುಸಿ ಸಾನೆ ಹುಷಾರಾಗಿರ್ಬೇಕು, ದೊಡ್ಡಮ್ಮವ್ರಿಗೆ ಬಿಡಿಸಿ ಹೇಳಬೇಕು, ಇವಳಿಂದ ಸಾನೆ ಹುಸಿ ಹುಷಾರಾಗಿರಿ, ಇಲ್ಲ ಅಂದ್ರೆ ನಮ್ಮ ತಲೆ ಮೇಲೆ ಮನಗಿದೊತ್ತಲ್ಲಿ ಕಲ್ ಚಪ್ಪಟಿ ಎತ್ತಾಕಿದ್ರು ಎತ್ತಾಕ್ಬಿಡ್ತಾಳೆ ಅಂತ. ಯಾಕಮ್ಮ ಬೆಳಿಗ್ಗೆ ಏನ್ ತಿಂದೆ ಅಂತ? ನಾನ್ ಮಾಡಿದ್ದು ಅಡಿಗೆ ತಾನೇ ತಿಂದಿದ್ದು.
ಓಹೋ ಬಟ್ಟ, ಏ ಬಟ್ಟ ಸಾಕು ಕಣೋ, ನೀನ್ ಮಾಡಿದ ಅಡಿಗೆನೇ ನಾನು ತಾನೇ ತಿನ್ನೋದು. ಬರೀ ಹಚ್ಕೊಡೋದು ಮಾಡೋದು ಎಲ್ಲ ನಾನೇ. ನಿನಗಿಂತ ನನಗೆಲ್ಲ ಬಟ್ಟ ಚೆನ್ನಾಗಿ ಮಾಡಕ್ ಬರುತ್ತೆ. ಹಲೋ ಸಾಕು ಕಣೋ. ನೋಡ್ ಬಟ್ಟ, ಇನ್ಮೇಲೆ ಮದ್ವೆ ಆಗೋವರೆಗೂ ಚೆನ್ನಾಗಿ ಅಡಿಗೆ ಮಾಡು. ಯಾರು ಏನೇ ಕೇಳಿದ್ರು ಇಲ್ಲ ಅನ್ಬೇಡ. ಒಂದೊಂದು ದಿನಕ್ಕೆ ದಿನಕ್ಕೆ ಬೇಡ, ಮೂರೊತ್ತುನು ಒಂದೊಂದು ಸ್ವೀಟ್ ಪಕ್ಕ ಇರ್ಬೇಕು ನೋಡು. ನಿಂತರ ಇನ್ನಿಬ್ರು ಬಟ್ಟೆಗಳು ಬೇಕು, ಕರ್ಕೊಂಡ್ ಬಾ, ಗೊತ್ತಾಯ್ತಾ? ಹ್ಮ್ ನೀಟಾಗಿ ಮದ್ವೆ ಆಗ್ಬೇಕು. ಮದ್ವೆ ಮೇನೆಗೆ ನಾನು ಚೆನ್ನಾಗಿರ್ಬೇಕು, ಗೊತ್ತಾಯ್ತಾ? ಅದಕ್ಕೆ ನೀಟಾಗಿ ಬಂದವ್ರಿಗೆಲ್ಲ ಮದ್ವೆಲಿ ತರ ತರ ಸ್ವೀಟು, ತರ ತರ ಪಲ್ಯಗಳು, ತರ ತರ ಸಾಂಬಾರ್ಗಳು, ಈ ತರ ವೆರೈಟಿ ವೆರೈಟಿ ಚೆನ್ನಾಗಿರೋ ಫುಡ್ ಬೇಕು, ಗೊತ್ತಾಯ್ತಾ?
ಅಲ್ಲ, ಇವಳಿಗೇನಾದ್ರೂ ಹುಚ್ಚಿಡ್ತಿದ್ಯಾ ಅಂತ ಒಂದೊಂದ್ಸಲಿ ಒಂದೊಂಥರ ಮಾತಾಡ್ತಾಳಲ್ಲಪ್ಪ. ನಿನ್ನೆ ಮೊನ್ನೆ ಎಲ್ಲ ಮದ್ವೆಗೆ ಯಾಕೆ ಏನು ಎತ್ತ ಆ ಆ ಏಂತಕ್ಕೆ ಬೇಡ ಇವ್ರಿಗೆಲ್ಲ ಹಂಗೆ ಹಿಂಗೆ ಅಂತ ಸಿಡಿ ಕರ್ತಿದ್ಲು. ಗಂಡ ಹೆಂಡ್ತಿರು ಜೋರಾಗಿ ಬೈಕೊಂಡು ಜಗಳ ಆಡ್ತಿದ್ರು. ನನ್ನ ಜೊತೆನೇ ಹೇಳೋಳೆ ಏನೇನೋ ಬೈಕೊಂಡು. ಅಂಥದ್ರಲ್ಲಿ ಇವಾಗ ತನಗೆ ಮಗ ಮದ್ವೆ ಆಗೋ ಥರ ಮಾತಾಡ್ತಾವಳಲ್ಲಪ್ಪ. ಅಲ್ಲ, ಸ್ವಂತ ಮಗಳು ಇದ್ದಿದ್ರೆ ಇಷ್ಟೊಂದು ಖುಷಿ ಪಡ್ತಾರಲ್ಲ, ಹಂಗೆ ಖುಷಿ ಪಡ್ತಾವಳಲ್ಲಪ್ಪ. ಇಲ್ಲ, ಇವಳು ಏನೋ ಬಾಮ್ನೆ ರೆಡಿ ಮಾಡ್ಕೊಂಡವಳೆ, ಮನೇನ ಬ್ಲಾಸ್ಟ್ ಮಾಡೋದಂತೂ ಖಂಡಿತ.
ಏ ಪಟ್ಟ, ಯಾಕೋ ಬಾಯಿನ ಹೂರಾಗ್ಲೆ ತೆಗೆದಿಟ್ಕೊಂಡಿದ್ಯಾ? ಸೊಳ್ಳೆ ಗಿಳ್ಳೆ ಹೋದತ್ತು ಕಣೋ. ಮೊದ್ಲು ನೀನು ಆರೋಗ್ಯವಾಗಿರ್ಬೇಕು. ಯಾಕಂದ್ರೆ ಮನೆಗೆ ಬರೋರ್ನ ಹೋಗೋರ್ನ ಚೆನ್ನಾಗಿ ಆ, ತಿಂಡಿ ಆಯ್ತಾ, ಊಟ ಆಯ್ತಾ, ಜ್ಯೂಸ್ ಬೇಕಾ, ಕಾಫಿ ಬೇಕಾ, ಆ, ತಣ್ಣೀರ್ ಬೇಕಾ, ಬಿಸಿನೀರ್ ಬೇಕಾ, ಎಲ್ಲ ಇದೇ ತರ ವೆರೈಟಿ ವೆರೈಟಿ ಕೇಳಕ್ಕೆ ನೀನ್ ಇರ್ಲೇಬೇಕು. ನೋಡು, ಇಷ್ಟು ವರ್ಷ ಈ ಮನೆಗೆ ಎಷ್ಟು ಕಷ್ಟಪಟ್ಟು ನೀ ಎತ್ತಾಗೆ ಎಲ್ಲ ಕೆಲಸನೂ ಮಾಡಿದ್ಯಾ. ಅದೇ ತರ ಇವಾಗ್ಲೂ ಅಷ್ಟೇ, ಈ ಬಂದ ಹೋಗೋರನ್ನ ಬರೋರ್ನ ಎಲ್ಲರನ್ನೂ ನೀನ್ ನೀಟಾಗಿ ನೋಡ್ಕೋಬೇಕು. ಎಲ್ಲರೂ ಸ್ಟ್ರಾಂಗ್ ಸ್ಟ್ರಾಂಗ್ ಆಗಿರ್ಬೇಕು. ಸ್ಟ್ರಾಂಗ್ ಆಗಿದ್ರೆ ತಾನೆ ನಾನು ಅವರು ಫೈಟ್ ಆಡಕ್ಕಾಗೋದು, ಮತ್ತೆ ನನ್ನ ಆಸ್ತಿ ನನಗೆ ಸಿಗಕ್ಕಾಗೋದು. ಹೆಂಗಿದ್ರು ಕಮಲಿ ನನ್ನ ಮಾತೆ ಕೇಳದಪ್ಪ.
ಇಲ್ಲ ಇಲ್ಲ, ಯಾವುದೋ ಹುಚ್ಚು ನಾಯಿನೇ ಕಚ್ಚಿರ್ಬೇಕು. ಆ ಅದಕ್ಕೆ ಮೆಂಟ್ಲಿ ಆಗ್ಬಿಟ್ಟವಳೆ ಅನ್ಸುತ್ತೆ. ಅಷ್ಟು ಆಸೆ ಪಟ್ಟವಳು, ಅಷ್ಟು ದ್ವೇಷಕಾರರು. ಯಪ್ಪ, ಏನಿವಳು ಸ್ವಂತ ಮಗಳಿಗೆ ಹೇಳ್ದಂಗೆ ಹೇಳ್ತಾವಳಲ್ಲ ಇವಳು. ದೊಡ್ಡಮ್ಮವ್ರೇ, ದೊಡ್ಡಮ್ಮವ್ರೇ, ಮನೇಲಿ ಯಾರು ಇದ್ದೀರಾ?
ಬಟ ಯಾರೋ ಬಂದ್ರಲ್ಲೋ, ಹಾ ಯಾರು ಅಂತ ನೋಡೋಗೋ.
ಅಯ್ಯೋ, ಅವ್ರು ಕೇಳಿಸಿಲ್ಲ ಅನ್ಸುತ್ತೆ. ಮನೆ ಒಳಗಡೆ ಹೋಗಿ ನೋಡ್ತೀನಿ. ಅಮ್ಮವ್ರೇ, ಅಮ್ಮವ್ರೇ.
ಯಾರದು? ಒಳಗಡೆ ಬನ್ನಿ. ಏ ಏನೋ ಬಟ್ಟ ನೀನು ಬಾಯಿನ ಊರಾಗ್ಲೆ ತೆಕ್ಕೊಂಡು ನಿಂತಿದ್ಯಾ? ಹಾ ಬಂದವ್ರು ನಾವು ಉಪಚಾರ ಮಾಡೋದ್ ಬಿಟ್ಬಿಟ್ಟು ಈ ಸೈಡಿಗೆ ಬರೋ, ಯಾರು ಏನು ಅಂತ ನಾನು ನೋಡ್ತೀನಿ. ಓ ಬರ್ಬೇಕು ಬರ್ಬೇಕು ಪುರೋಹಿತ್ರೆ, ಬನ್ನಿ ಬನ್ನಿ ಬನ್ನಿ. ಅಕ್ಕ ಆ, ಬರ್ತಾರೆ ಅಂತ ಹೇಳಿದ್ರು, ನೀವ್ ಇಷ್ಟು ಬೇಗ ಬರ್ತೀರಾ ಅಂತ ನನಗೆ ಗೊತ್ತಿರ್ಲಿಲ್ಲ. ಕುತ್ಕೊಳ್ಳಿ. ಹಾ ಕಾಫಿ ಬೇಕಾ, ಟೀ ಬೇಕಾ, ಜ್ಯೂಸ್ ಬೇಕಾ, ಹಾರ್ಲಿಕ್ಸ್ ಬೇಕಾ, ಬೂಸ್ಟ್ ಬೇಕಾ? ಈ ತಿಂಡಿ ಮಾಡಿದ್ದೀರಾ? ತಿಂಡಿಗೆ ಉಪ್ಪಿಟ್ಟು ಬೇಕಾ, ಕೇಸರಿ ಬಾತ್ ಬೇಕಾ, ಬಿಸಿಬೇಳೆ ಬಾತ್ ಬೇಕಾ, ವಾಂಗಿ ಬಾತ್ ಬೇಕಾ, ಇಲ್ಲ ಅಂದ್ರೆ ಖಾಲಿ ಬಾತ್ ಬೇಕಾ? ಏನ್ ಬೇಕು ಹೇಳಿ. ನಮ್ಮ ರಾಮಪ್ಪ ಇದಾರಲ್ಲ, ಎಲ್ಲ ಸೂಪರ್ ಆಗಿ ಟೇಸ್ಟಾಗಿ ಮಾಡ್ಕೊಡ್ತಾರೆ. ನಿಮ್ಗೆ ಏನ್ ಬೇಕು ಅಂತ ಹೇಳಿ.
ಅಪ್ಪಪ್ಪ, ಏನಿದು, ಈ ಬೊಮ್ಮ ಇಷ್ಟೊಂದು ಚೆನ್ನಾಗಿ ಮಾತಾಡ್ಸ್ತಿದ್ದಾಳಲ್ಲ. ಓಸಲಿ ಬಂದಾಗ ಮಗು ತುಂಬ ಬೈತ್ ಕಳ್ಸಿದ್ಲು. ಹಾ, ನ್ಯಾಯ ಪಂಚಾಯತಿ ಮಾಡ್ಬೇಕಾದ್ರೆ. ಇವಾಗ ನೋಡಿದ್ರೆ ಏನೋ ಹೋಟ್ಲಲ್ಲಿ ಕೆಲಸ ಮಾಡೋರ್ ಥರ ಇಷ್ಟುದ್ದ ಲಿಸ್ಟ್ ಹೇಳ್ತಾವಳೆ. ಅಲ್ಲ, ನಾನೇ ಇಷ್ಟುದ್ದ ಹೇಳ್ತೀನಿಲ್ಲ. ಆ ಇವಳು ನೋಡಿದ್ರೆ ನನಗಿಂತ ವೆರೈಟಿ ವೆರೈಟಿ ಹೇಳ್ತಿದ್ದಾಳಲ್ಲಪ್ಪ. ಅದನ್ನೆಲ್ಲ ನನ್ನ ಕೈಲಿ ಮಾಡ್ಕೊಡೋಕ್ಕಾಗತ್ತಾ? ಏನೋ ಜೋಶಲ್ಲಿ ಹೇಳ್ತಾ ಇದ್ದಾಳೆ ಅನ್ಸುತ್ತೆ. ಅಪ್ಪಿ ತಪ್ಪಿ ಅವ್ರೇನಾದ್ರೂ ಇಷ್ಟುದ್ದನ್ನು ಕೇಳ್ಬಿಟ್ರೆ ನಾನೊಬ್ಬನೇ ಹೆಂಗ್ ಮಾಡೋಕ್ಕಾಗತ್ತೆ?
ಹೋಗ್ಲಿ, ಜ್ಯೂಸ್ ಕುಡಿತೀರಾ ಇಲ್ಲ ಹಾರ್ಲಿಕ್ಸ್ ಕುಡಿತೀರಾ ಹೇಳಿ. ನಿಮ್ಗೆ ಯಾವ್ದು ಬೇಕು ಅದನ್ನ ಹೇಳಿ. ಹಾ ಪಟ ಪಟ ಅಂತ ರಾಮಪ್ಪ ನಿಮ್ಗೆ ಚಕ ಚಕ ಅಂತ ನಾ ತಗೊಂಡ್ಬಂದ್ ಕೊಡ್ತೀನಿ. ಅವ್ನು ಮಾಡಕ್ಕೆ ನಾನು ತಗೊಂಡ್ಬಂದ್ ಕೊಡಕ್ಕೆ. ನಿಮ್ಗೆ ಯಾವ್ದು ಬೇಕು?
ಅಮ್ಮ, ನನಗೆ ಒಂದು ಗ್ಲಾಸ್ ಮಜ್ಜಿಗೆ ಆದ್ರೆ ನೋಡಿ ಸಾಕು, ನನಗಿನ್ನೇನು ಬೇಡ.
ಅಯ್ಯೋ ಏನ್ ಪುರೋಹಿತ್ರೆ ನೀವು, ಆ ಈ ಚಳಿಲಿ ಮಜ್ಜಿಗೆ ಕೇಳ್ತಿದ್ದೀರಲ್ಲ. ಓಕೆ, ನಿಮ್ ಇಷ್ಟ, ನಾನೇನ್ ಬೇಡ ಅನ್ಲ ಬೇಡ ಅನ್ನಲ್ಲ. ಓಕೆ ಓಕೆ, ರಾಮಪ್ಪನ್ಗೆ ಹೇಳ್ತೀನಿ ಅದನ್ನೇ ತರೋದಕ್ಕೆ. ರಾಮಪ್ಪ ಹೋಗು, ಮಜ್ಜಿಗೆ ತಗೊಂಬ ಹೋಗು. ಆ, ಆ, ಏನ್ ಮುಖ ನೋಡ್ತಿದ್ಯಾ ರಾಮಪ್ಪ? ಹಾಗೆ ನನ್ಗೊಂದು ಜ್ಯೂಸು ಮಾಡಿಟ್ಟಿರು, ನಾನು ತಗೊಂಡ್ಬಂದ್ ಕೊಡ್ತೀನಿ, ನೀನೇನ್ ತರಬೇಡ. ಮತ್ತೆ ನಾನು ಅಷ್ಟೇ, ಆ, ನೀನ್ ಬಂದು ಏನಾದ್ರೂ ಸಹಾಯ ಮಾಡ್ಲಾ? ಆ, ಇಲ್ಲ ಇಲ್ಲ, ಇವ್ರೊಬ್ರೇ ಇದ್ರೆ ತುಂಬಾ ಬೇಜಾರಾಗ್ಬಿಡುತ್ತೆ, ನಾನು ಮಾತಾಡ್ತಿರ್ತೀನಿ, ನೀನ್ ಮಾಡಿಟ್ಟಿರು, ನಾನು ತಗೊಂಡ್ಬಂದ್ ಕೊಡ್ತೀನಿ, ಸರಿನಾ? ಏನ್ ಇವಳು ಇವತ್ತು ಆ, ಸೂರ್ಯ ಏನೋ ಬೇರೆ ದಿಕ್ಕಲ್ಲಿ ಹುಟ್ಟಿರೋ ತರ ಇಷ್ಟೊಂದು ಲವಲವಿಕೆಯಿಂದ ನಗ್ನಗ್ತಾ ಮಾತಾಡ್ತಿದ್ದಾಳಲ್ಲ, ಏನು ಸಮಾಚಾರ? ಏನು ಗೊತ್ತಾಗ್ತಾ ಇಲ್ವಲ್ಲ ನಂಗೆ.
ಎಲ್ಲ ನಾನೇ ಮಾಡಿದ್ಮೇಲೆ ಇವಳೇನು ಬರ್ತಾಳೆ? ಆ ತಗೊಂಬಂದು ಕೊಡಕ್ಕೆ ನನಗೇನು ಕಾಲಿಲ್ವಾ? ನಾನೇ ತೊಗೊಂಬಂದು ಕೊಟ್ರಾಯ್ತಪ್ಪ, ಅದಕ್ಕೆ ಅಂತ ಇವಳು ಬರಬೇಕು? ಆ ಅಮ್ಮ ತಾಯಿ, ನೀನೇನು ಬರೋದು ಬೇಡ, ನಾನೇ ಮಾಡ್ಕೊಂಡು ತಗೊಬತ್ತೀನಿ. ಅಷ್ಟೊತ್ತಿಗೆ ದೊಡ್ಡಮ್ಮವ್ರನ್ನ ಕರಿತೀನಿ, ಕರೆದ್ಬಿಟ್ಟು ನಾನು ಹೋಯ್ತೀನಿ, ಸರಿನಾ?
ಆ ಸರಿ ರಾಮಪ್ಪ, ಯಾರು ನನ್ನನ್ನು ಕರೆಯೋದ್ ಬೇಡ, ನಾನು ಇಲ್ಲೇ ಇದ್ದೀನಿ, ಬರ್ತಾ ಇದ್ದೀನಿ.
ಅಮ್ಮೋರೆ ಬಂದ್ರಾ? ಆ, ಬನ್ನಿ ಬನ್ನಿ. ಆ, ಬಂದಿದ್ದು ಒಳ್ಳೇದಾಯ್ತು. ನೋಡಿ, ಪುರೋಹಿತರು ಬಂದಿದ್ದಾರೆ. ಆವಾಗಲೇ ಹೋಗಿ ಮಾತಾಡ್ಕೊಂಡು ಬಂದಿದ್ವಲ್ಲ, ಎಲ್ಲೋ ನನ್ನ ಪ್ರಕಾರ ಡೇಟ್ ಹಚ್ಕೊಂಡು ತಗೊಂಬಂದಿರ್ಬೇಕೇನೋ. ಆ, ಮಾತಾಡೋಗಿ.
ಓ ಮೈ ಗಾಡ್, ಆಲ್ರೆಡಿ ನೀವು ಇವ್ರ ಜೊತೆ ಮಾತಾಡ್ಕೊಂಡು ಬಂದಿದ್ದೀರಾ ಅಂದ್ರೆ ಮದ್ವೆ ಯಾವತ್ತು ಅಂತ ಹೇಳ್ತಾರಾ?
ಹ್ಞೂ ಕಣಮ್ಮ, ಆ, ಇವರೆಲ್ಲ ಬಂದಿದ್ರು ದೇವಸ್ಥಾನದ ಹತ್ರ. ನಾನು ಡೇಟು ಬರ್ಕೊಂಡ್ ಬಂದಿದ್ದೀನಿ ಅಮ್ಮೋರೆ, ಆ, ತಗೊಳ್ಳಿ.
ಬಂದೆ ಬಂದೆ, ಕುತ್ಕೊಳ್ಳಿ ನೀವು.
ಅಮ್ಮೋರೆ, ಯಾಕೋ ಹುಸಿ ಹುಷಾರಾಗಿರಿ. ಇವಳು ನೋಡ್ತಿದ್ರೆ ತುಂಬ ಭಯ ಆಯ್ತೈತೆ. ನಗ್ನಗ್ತಾವಳೆ ಅಂದರೆ ನಮಗೆ ಯಾವ ಬಾಂಬ್ ಬಿಟ್ಟವಳು ಏನೋ ಗೊತ್ತಿಲ್ಲ. ನನಗೆ ಸಾನೆ ಭಯ ಆಯ್ತೈತೆ. ಇವಳು ನಗ್ನಗ್ತಾ ಇದ್ರೆ ನಮ್ಮ ಜೀವಕ್ಕೆ ಏನೋ ಅಪಾಯ ಇದೆ ಅಂತ ಅರ್ಥ.
ರಾಮಪ್ಪ, ಚಿಂತೆ ಯಾಕೆ ಮಾಡ್ತಿದ್ದೀರಾ? ಅವಳು ನಿಮ್ಗೆ ಏನು ಮಾಡೋಕ್ಕಾಗಲ್ಲ, ಸುಮ್ಮನೆ ಇರಿ, ಹೆದರ್ಕೊಂಬೇಡಿ, ನಾನು ಇದೀನಲ್ವಾ. ಆ ಸಂತೋಷವಾಗಿರಿ. ಅವಳು ಈ ತರ ಏಂತ ಕಾಡ್ತಿದ್ದಾಳೆ ಅಂತ ನಾನು ವಿಚಾರಿಸ್ಕೋತೀನಿ. ನನ್ನ ಮಗಳು ಇದ್ದಾಳಲ್ಲ ದೊಡ್ಡವಳು, ಅವಳನ್ನ ಕೇಳಿದ್ರಾಯ್ತು. ಸುಮ್ಮನೆ ಇರಿ, ಟೆನ್ಷನ್ ಮಾಡ್ಕೋಬೇಡಿ. ಹಾ ನೋಡಿ, ಪುರೋಹಿತರು ಬಂದಿದ್ದಾರೆ, ಅವ್ರಿಗೇನಾದ್ರೂ ತಗೊಂಡ್ ಬನ್ನಿ.
ಆ, ಸರಿ ಅಕ್ಕ.
ಅಕ್ಕ ಬನ್ನಿ ಬನ್ನಿ, ಕುತ್ಕೋ ಬನ್ನಿ. ಯಾವತ್ತು ಏನು ಯಾವಾಗ ಡೇಟ್ ಬಿದ್ದಿದೆ ಅಂತ ಕೇಳೋಣ ಬನ್ನಿ. ಯಾಕೆ ಇವಳು ಇಷ್ಟೊಂದು ಖುಷಿ ಪಡ್ತಿದ್ದಾಳಲ್ಲ? ಏನೋಪ್ಪ, ನಂಗಂತೂ ಏನೋ ಒಂದು ಅರ್ಥ ಆಗ್ತಾ ಇಲ್ಲ. ನನ್ನ ದೊಡ್ಡ ಮಗಳನ್ನು ಕೇಳಿದ್ರಾಯ್ತು, ಖುಷಿ ತಾನೇ ಪಡ್ತಿರೋದು, ಪಡ್ಲಿ ಪಾಪ. ಪುರೋಹಿತ್ರೆ, ಅಷ್ಟೊತ್ತಿಂದ ನಿಂತ್ಕೊಂಡೇ ಇದ್ದೀರಾ, ಆ ಬನ್ನಿ ಕುತ್ಕೋ ಬನ್ನಿ.
ಸರಿ ಕಣಮ್ಮ ತಾಯಿ.
ಅಂದಾಗೆ ಪುರೋಹಿತ್ರೆ, ಇದೇ ತಿಂಗಳಲ್ಲಿ ಡೇಟ್ ಬಿದ್ದಿದ್ರೆ ಚೆನ್ನಾಗಿರ್ತಿತ್ತು, ಇದೇ ತಿಂಗಳಲ್ಲಿ ಬಿದ್ದಿದ್ಯಾ? ಹಾ ಹೇಳಿ ಪುರೋಹಿತ್ರೆ.
ತಾಯಿ ಸಮಾಧಾನ ಮಾಡ್ಕೋ. ಏನ್ ತಾಯಿ ನೀನು, ಮದುಮಕ್ಳಿಗಿಂತ ನಿನಗೆ ಅರ್ಜೆಂಟ್ ಇದ್ದಂಗದಲ್ಲ. ಹಾ, ಮದ್ವೆ ಏನು ಹಾ ಇಷ್ಟೊಂದು ಖುಷಿ ಪಡ್ತಿದ್ಯಲ್ಲ?
ಯಾಕಂದ್ರೆ ಈ ಮನೆ ನಂದು ನಂದಾಗುತ್ತೆ, ಅದಕ್ಕೆ ಆ ಇಷ್ಟೊಂದು ಇಷ್ಟೊಂದು ಖುಷಿ ಆಗ್ತದೆ. ಆದಷ್ಟು ಬೇಗ ಇವ್ರ ಮದ್ವೆ ಆದ್ರೇನೆ ತಾನೆ ಹಾ ಎಲ್ಲದಕ್ಕೂ ಫುಲ್ ಸ್ಟಾಪ್ ಆಗೋದು.
ಆ, ಹೌದು ತಾಯಿ, ನೀನ್ ಹೇಳ್ದಂಗೆ ಇದೇ ತಿಂಗಳಲ್ಲಿ ಬಿದ್ದಿದ್ದೆ. ಆದ್ರೆ ಆ, ಒಂದ್ ಮಾತ್ರ ಸರಿ ಇಲ್ಲ ನೋಡಿ.
ಯಾಕೆ, ಏನಾದ್ರೂ ತೊಂದರೆ ಇದೆಯಾ? ಆ ಯಾರಿಗೇನ್ ತೊಂದರೆ ಇದೆ? ನನ್ನ ಮಕ್ಳಿಗೆ ಏನಾದ್ರೂ ತೊಂದರೆ ಇದೆಯಾ?
ಅಯ್ಯೋ ಛೆ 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 ಛೆ, ಹಾಗೇನಿಲ್ಲ ತಾಯಿ, ಹೆಸರು ಬಲಕ್ಕೆ ಬೇರೆ ಬೇರೆ ದಿನ ಬಿದ್ದಿದೆ ಅಷ್ಟೇ ಅಂತ ಹೇಳ್ದೆ.
ಯಾಕೆ, ಯಾರ ಮದ್ವೆ ಯಾವಾಗ ಬಿದ್ದಿದೆ? ಏನಾದ್ರೂ ತೊಂದರೆನಾ? ತೊಂದರೆ ಇದ್ರೆ ಏನಾದ್ರೂ ಪರಿಹಾರ ನೀವು ಹುಡಿ ಕೊಡ್ತೀರಲ್ವಾ, ಅದೇನು ಇದೆ ಅಂತ ಹೇಳ್ಬಿಡಿ.
ಅಚ್ಚಚ್ಚಾ, ಇಬ್ರು ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೋತಿದ್ದೀರಾ? ಆ ಥರ ಏನೂ ಆಗಿಲ್ಲ. ಅಂದ್ರೆ ನನ್ನ ಪ್ರಕಾರ ನಾನು ನೋಡಿದಾಗ ಈ ಜಾತಕದಲ್ಲಿ ಅವರು ಕಡಲೆಕಾಯಿ ಅಂತ ಇದಾರಲ್ಲ, ಅವ್ರ ಹೆಸರು ಮೂರ್ತಿ. ಹಾ, ಆ ಮೂರ್ತಿ ಅನ್ನೋ ಹುಡುಗ ನೋಡಿ, ಆ ಹುಡುಗನಿಗೆ ಬೇಗ ಕಂಕಣ ಭಾಗ್ಯ ಹೊಲ್ದು ಬಂದಿದೆ. ಅಂದ್ರೆ ಇದೇ ತಿಂಗಳು ಐದನೇ ತಾರೀಕು ಬಿದ್ದಿದೆ. ನಿಮ್ಮ ಇಬ್ರು ಹೆಣ್ಮಕ್ಳಿಗೆ ಒಂದೇ ದಿನ ಮದ್ವೆ ಮಾಡ್ಬೋದು ನೋಡಿ. ಮತ್ತೆ ಅವ್ರಿಗೂ ಹಾ ಹತ್ತನೇ ತಾರೀಕು ಬಿದ್ದಿದೆ ಅಷ್ಟೇ.
Oh my god, just miss. ದರಿದ್ರ ನನ್ನ ಮಗ, ನನ್ನ ಕಡ್ಲೆಕಾಯಿ ನನ್ನ ತಮ್ಮ, ಹಾ ತುಂಬಾ ಮೆರಿತಿದ್ದ. ಇವರಿಬ್ರು ಮದ್ವೆ ಆದ್ಮೇಲೆ ಆಸ್ತಿ ಎಲ್ಲ ನನಗೆ ಬರ್ಕೊಂಡು ಹಾ ಆ ಕಡ್ಲೆಕಾಯಿಗೂ ಒಂದು ಗತಿ ಕಾಣಿಸೋಣ ಅಂತ ಐಡಿಯಾ ಮಾಡ್ಕೊಂಡಿದ್ದೆ. ಆದ್ರೆ ಇಲ್ಲಿ ಉಲ್ಟಾ ಆಗೋಗಿದೆಯಲ್ಲ, ಅವನೇ ಫಸ್ಟ್ ಮದ್ವೆ ಮಾಡ್ತಾರಂತಲ್ಲ, ಅವನ್ ಮದ್ವೆ ತುಂಬಾ ಗ್ರ್ಯಾಂಡ್ ಆಗಿ ಆಗುತ್ತೆ ಅನ್ಸುತ್ತೆ. ಆ ಅಯ್ಯೋ, ಅಲ್ಲಿವರೆಗೂ ಇವ್ ಇವನಿಗೋಸ್ಕರ ಮದ್ವೆಗೆ ಆಡಂಬರ ಏನು ಸಂತೋಷ ಏನು ಮಾಡ್ತಾನೆ ಇರ್ತಾರೆ ನನ್ನ ಹೊಟ್ಟೆ ಉರ್ಸೋದಿಕ್ಕೆ. ಮತ್ತೆ ಅವರಿಬ್ರು ಲೇಟಾಗಿ ಆಗ್ತಿದೆ, ನನಗೆ ಫಸ್ಟ್ ಆಸ್ತಿ ಬೇಕು. ಅಯ್ಯೋ ಅಷ್ಟೇನಾ, ಪರವಾಗಿಲ್ಲ ಬಿಡಿ ಪುರೋಹಿತ್ರೆ, ನಾನೇನೋ ಅನ್ಕೊಂಡ್ಬಿಟ್ಟಿದ್ದೆ ಸದ್ಯಕ್ಕೆ ಅವರಿಗೆ ಕಡಲೆಕಾಯಿಗೆ ಮೊದಲೇ ಆಗ್ಬೇಕು ಅಂತ ಆ, ಇರ್ಬೇಕೇನೋ ಹಣೆ ಬರ್ದಲ್ಲಿ. ಆಗ್ಲಿ ಬಿಡಿ, ಅವನಿಗೂ ಬೇಗ ಮದ್ವೆ ಆಗ್ಬಿಟ್ರೆ ಸಾಕಲ್ಲಪ್ಪ ಅಂತಿದ್ದ. ಅಂತೂ ಇಂತೂ ಕಂಕಣ ಬಗ್ಗೆ ಅವನಿಗೆ ಫಸ್ಟ್ ಕೂಡ ಬಂದಿದೆ, ಕೊಡ್ಲಿ. ಮತ್ತೆ ನಮ್ಮಿಬ್ರು ಹೆಣ್ಮಕ್ಳಿಗೂ ಒಂದೇ ದಿನ ಬಿದ್ದಿದ್ದಿಲ್ಲ, ಅದನ್ನ ತುಂಬಾ ನಂಗೆ ಖುಷಿ ಆಗ್ತಿದೆ. ಐದೇ ದಿನ ತಾನೇ ಹೆಚ್ಚು ಕಮ್ಮಿ, ಪರವಾಗಿಲ್ಲ ಪರವಾಗಿಲ್ಲ, ನಾನು ನೋಡ್ಕೊಂತೀನಿ. ಆಗ್ಲಿ ಆಗ್ಲಿ, ಪರವಾಗಿಲ್ಲ, ಐದು ದಿನ ತಾನೇ. ಆರನೇ ದಿನಕ್ಕೆ ಇಡೀ ಆಸ್ತಿ ನನ್ನ ಹೆಸರಲ್ಲಿರತ್ತೆ. ಹಂಗ್ ಮಾಡ್ಕೊಂಡೇ ಮಾಡ್ಕೋತೀನಿ. ಹ್ಮ್, ಬಿಡುದಿಲ್ಲ ಅಕ್ಕ, ಬಿಡುದಿಲ್ಲ. ಮುಂದುವರಿತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.